ದಿನಾಂಕ 2/11/2025 ಭಾನುವಾರ. ಈ ದಿವಸ ನಾವು ಇಲ್ಲಿ ಗುಮ್ಮನಾಯಕನ ಪಾಳ್ಯದ ಹತ್ರ ಇದ್ದೇವೆ. ನೋಡಿ, ಗುಮ್ಮನಾಯಕನ ಪಾಳ್ಯದ ಒಂದು ಕೋಟೆ ಅಲ್ಲಿದೆ. ಇದು ಬಹಳ ಚರಿತ್ರಾತ್ಮಕವಾದಂತಹ ಸ್ಥಳ. ಇದು ಚರಿತ್ರೆಯಲ್ಲಿ ಮೊನ್ನೆ ವಿಜಯ ಕರ್ನಾಟಕದಲ್ಲಿ ಇದ್ರ ಬಗ್ಗೆ ವಿವರಣೆ ಕೇಳಿ ನಾವು ಈ ದಿವಸ ನಾನು ರಾಮಚಂದ್ರಣ್ಣ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ಫೋಕಸ್ ಮಾಡಿ ರಾಮಚಂದ್ರಣ್ಣ, ಮತ್ತೆ ಅಲ್ಲಿ ಕುಳಿತಿದ್ದಾರೆ ನೋಡಿ ರಾಮಕೃಷ್ಣ, ಇವರೆಲ್ಲ PT ಮಾಸ್ಟರ್ಗಳ ಜೊತೆಯಲ್ಲಿ ಹಾಗೂ ನಮ್ಮ ಮಹೇಶ್ ಅವರ ಜೊತೆಯಲ್ಲಿ, ಗೋ ಮಾತಾ ಸರ್ಕಲ್ ಮಹೇಶ್ ಜೊತೆಯಲ್ಲಿ ಈ ದಿವಸ ಬಂದಿದ್ದೀವಿ. ಬಹಳ ಚರಿತ್ರಾತ್ಮಕವಾದಂತಹ ಸ್ಥಳ ಇದು, ಬಹಳ ಪವಿತ್ರವಾದಂತಹ ಸ್ಥಳ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಸೇತು ಲಕ್ಷ್ಮೀ ನರಸಿಂಹಸ್ವಾಮಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ನೀರು, ಅದರ ಕಲರವ ಕೇಳ್ತಾ ಇದ್ರೆ, ಅಲ್ಲಿ ಪಕ್ಷಿಗಳು ಅಲ್ಲಿ ಕುಳಿತಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವುದೋ ದ್ವೀಪಕ್ಕೆ ಬಂದ ಹಾಗೆ ಭಾಸವಾಗುತ್ತೆ. ಇಲ್ಲಿನ ವಾತಾವರಣ ಆಮ್ಲಜನಕ ಸಹಿತವಾದಂಥ ವಾತಾವರಣ, ಇಷ್ಟು ಯಾವುದೇ ಆದಂತಹ ಒಂದು ಮಾಲಿನ್ಯತೆ ಇಲ್ಲಿಲ್ಲ. ನೀರು ಸ್ವಚ್ಛವಾಗಿದೆ. ಎರಡೂ ಕಡೆ ನೀರಿದ್ದು ಇಲ್ಲಿ ಸೇತುವೆ ಇರೋದ್ರಿಂದ ಈ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನ ಸೇತು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಕರೀತಾರೆ. ಸೇತು ಲಕ್ಷ್ಮಿ, ಈ ಸೇತುವೆ ಇರೋದ್ರಿಂದ ಮುಂಚೆಯಿಂದ ಈ ನೀರಲ್ಲೇ ನಡ್ಕೊಂಡು ಬರ್ತಾ ಇದ್ದಂತೆ ಇವಾಗ ಒಂದು ಸೇತು ನಿರ್ಮಾಣವನ್ನು ಮಾಡಿದರೆ ಸೇತು ಲಕ್ಷ್ಮೀ ನರಸಿಂಹಸ್ವಾಮಿ. బాల ప్రహ్లాదుని లాలించి బ్రోచిన నారసింహుని కన్నా వేరు దైవము లేదు అంతు తెలియగరాని ఆవేదనలు కల్గే చింతలను తొలగించు సింహాచలేశ ముక్కోటి దేవతలు ఒకటైనారు చక్కని పాపను ఇక్కడుంచారు. ಒಂದ್ಸಲಿ ಈ ಸ್ಥಳವನ್ನ ವೀಕ್ಷಣೆ ಮಾಡಿ, ತುಂಬ ಸೊಗಸಾಗಿದೆ, ಮಾಲಿನ್ಯ ರಹಿತವಾಗಿ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹ ದೇವಾಲಯ. ಆ ಕಡೆ ಕೋಟೆ.